ನೋಡಿ, ಇವತ್ತು ತುಂಬ ಸ್ಪೆಷಲ್ ಆಗಿರೋ ಬಾದುಷ ಮಾಡ್ತಾಯಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಕಟ್ಟಾಗುತ್ತೆ ಒಳಗಡೆ ನೋಡಿ ಹೆಂಗಿರುತ್ತೆ, ಜ್ಯೂಸಿ ಜ್ಯೂಸಿಯಾಗಿ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಒಂದು ತಿಂದರೆ ಇನ್ನೊಂದು ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಮೈದಾ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ ನಾನು. 2 ಲೋಟ ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪು, ಒಂದೆರಡು ಚಿಟಿಕೆ ಸೋಡಾ, ಮಜ್ಜಿಗೆ ಮೊಸರು ಏನೂ ಬೇಡ. ಆದರೆ ಅದೇ ಲೋಟದಲ್ಲಿ ಅರ್ಧ ಲೋಟ ತುಪ್ಪ ಹಾಕ್ಕೋಬೇಕು. ಈ ತುಪ್ಪ ಬೇಡ ಅನ್ನೋರು ಎಣ್ಣೆ ಆದರೂ ಕಾಯಿಸಿ ಹಾಕ್ಕೋಬೋದು. ಇದನ್ನೆಲ್ಲ ಬಿಸಿ ಇದ್ದಾಗೆ ಒಂದು ಸರಿ ಸ್ಪೂನ್ ತಗೊಂಡು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ತಣ್ಣಗಾಗುತ್ತಲ್ಲ ಸ್ವಲ್ಪ, ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೋಬೇಕು. ಎಲ್ಲ ಮಿಕ್ಸ್ ಆಗುತ್ತೆ ನೋಡಿ, ಆ ಥರ ಸಿಗಬೇಕು. ನೀರು ಹಾಕಿಲ್ಲ, ನೀರು ಹಾಕ್ದೇ ಇದ್ದಾಗ ಆ ಥರ ಕೈಗೆ ಸಿಗಬೇಕು ನೋಡಿ. ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ, ಅಂದರೆ ಒಂದು 5 ನಿಮಿಷದ ಮೇಲೆ ನೋಡಿ ಆ ಥರ ಈ ಥರ ಅದ್ಮಿ ಅದ್ಮಿ ಕಲಿಸ್ಕೋಬೇಕು. ಕಲಸಿ ಒಂದು ನಾವು ಇದು ಶೀರಾ ಆಗೋದ್ರೊಳಗೆ ಇದು ನೆನ್ಕೊತಾ ಇರಲಿ. ಆ ಕ್ಷೀರಕ್ಕೆ ಒಂದೆರಡು ಲೋಟ ಹಿಟ್ಟಿಗೆ 1.5 ಲೋಟ ಸಕ್ಕರೆ ಹಾಕ್ಕೋಬೇಕು. ನಾನು ಬೆಲ್ಲದ್ದು ಒಂದು ಸರಿ ತೋರಿಸ್ತೀನಿ ರೀ, ಬೆಲ್ಲದ್ದು ಗೋಧಿಲಿ ಮಾಡಿ ತೋರಿಸ್ತೀನಿ. ಇವಾಗ ಮೈದಾದೇ ಬೇಕು ಅಂತ ಮಾಡ್ತಿರೋದು. 1.5 ಲೋಟ ಸಕ್ಕರೆಗೆ 1 ಲೋಟ ನೀರು ಹಾಕ್ಕೋಬೇಕು. ಈ ಕೇಸರಿ ದಳ, ಬೇರೆ ಯಾವುದೇ ಕಲರ್ ಹಾಕ್ತಾಯಿಲ್ಲ. ಕೇಸರಿ ದಳ 2 ಏಲಕ್ಕಿ ಕುಟ್ಬಿಟ್ಟು ಹಾಕಿ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇದೇನು ಸುಮ್ಮನೆ ಕೈಯಲ್ಲಿ ಹಿಂಗಂದರೆ ಒಂದೇಳೆ ಪಾಕ ಬರಬೇಕಷ್ಟೆ, ಜಾಸ್ತಿ ಆಗಬಾರ್ದು. ನೋಡಿ, ಆ ಥರ ಒಂದೇಳೆ ಬರಬೇಕು. ಸ್ವಲ್ಪ ಬರಬೇಕಾಗಿತ್ತು, ಅದಕ್ಕೆ ತೋರಿಸಿಲ್ಲ ನೋಡಿ. ಹಂಗೊಂದೇಳೆ ಬಂದರೆ ಸಾಕು, ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ಸೈಡ್ಗೆ ಇಟ್ಕೊಂಡು ಇಲ್ಲಿ ಎಣ್ಣೆ ಇಟ್ಕೋಬೇಕು. ನಾನು ಜಕ್ಲೀಸ್ ಅವ್ರದ್ದು wood and cold press oil ಬಳಸ್ತಾ ಇದ್ದೀನಿ, ಗೊತ್ತಲ್ವ? ನಾನು ಸುಮಾರು ಒಂದು 3 ತಿಂಗಳಿಂದಾನೇ ಇದೇ ಬಳಸ್ತಾ ಇರೋದು. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು. ನಾನಿವಾಗ ಇವತ್ತು ಬಳಸಿರೋದು ಕುಸುಬಲೆಣ್ಣೆ. ಇಲ್ಲಿ ನೋಡಿ, ಹಿಟ್ಟು ಕಲಸಿಟ್ಟಿದ್ದೀವಲ್ವ, ತೆಗೆದು ನೋಡಿದ್ರೆ ಈ ಥರ ಲೇಯರ್ ಲೇಯರಾಗಿ ಬಿಟ್ಕೋಬೇಕು. ಗೂಡು ಗೂಡಂಗಿರಬೇಕು, ಒಂದೇ ಲೆವೆಲ್ ಇರಬಾರ್ದು ಅದು ನೋಡಿ, ಗೊತ್ತಾಗುತ್ತಲ್ವ? ಇವಾಗ ಬಾದುಷ ಅಂದರೆ ಬಾದುಷ ಇದು ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಇನ್ನೊಂದು ಸರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಮ್ಗೆ ಯಾವ ಸೈಜ್ ಬೇಕೋ ತಗೊಂಡು ಚೆನ್ನಾಗಿ ಎರಡು ಕೈ ಮಧ್ಯೆ ಇಟ್ಕೊಂಡು ಹಿಂಗೆ ಹಿಂಗೆ ಅಂದು ಈ ಓಲು ಕೆಳಗೆವರೆಗೂ ಹಿಂಗೆ ಚುಚ್ಚಿ ಇಡಬೇಕು. ಸ್ವಲ್ಪ ಇಟ್ಟರೆ ಅದು ಡಬಲ್ ಆಗುತ್ತೆ ಎಣ್ಣೆಗೆ ಹಾಕಿದ ಮೇಲೆ, ಆವಾಗ ಓಲ್ ಮುಚ್ಕೊಂಡ್ಬಿಡುತ್ತೆ ನೋಡಿ. ಆ ಥರ ಎಲ್ಲ ಮಾಡಿಟ್ಕೋಬೇಕು. ಎಣ್ಣೆ ಕಾಯೋಕೆ ಇಟ್ಟಿದ್ದೀವಲ್ವ, ಅದು ಜಾಸ್ತಿ ಬಿಸಿ ಆಗಬಾರ್ದು, ಒಂದು ಅರ್ಧಕ್ಕಿಂತ ಕಮ್ಮಿನೇ ಬಿಸಿ ಆಗಬೇಕು. ನಾವು ಅದು ಹಾಕಿದಾಗ ಮೇಲೆ ಬರಬಾರ್ದು. ಒಂದು 2 ನಿಮಿಷ ಬಿಟ್ಟು ನಿಧಾನಕ್ಕೆ ಒಂದೊಂದೇ ತೇಲ್ಕೊಳ್ಳುತ್ತೆ ಎಣ್ಣೆಗೆ ಬಿಟ್ಟಾಗ. ನೋಡಿ, ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಹಂಗಿಟ್ರೆ ಹಂಗೆ ಸ್ಟವ್ ಆರಿಸ್ಬಿಡ್ಬೇಕು. ಇವಾಗ ಸ್ಟವ್ ಅಂಟಿಸ್ಬಾರ್ದು, ಸ್ಟವ್ ಆರಿಸ್ಬಿಟ್ಟು ಒಂದೊಂದಾಗಿ ಹಾಕ್ಕೋಬೇಕು. ಆ ಬಿಸಿಗೇ ಅದು ಎಲ್ಲನೂ ತೇಲ್ಕೊಂಡು ಮೇಲೆ ಬರ್ತದೆ. ಸ್ವಲ್ಪ ಸ್ವಲ್ಪ ಫ್ರೈ ಆಗ್ತಾ ಆಗ್ತಾ ಸ್ಟವ್ ನಾವು ಬಾದುಷ ಬಿಡೋ ಹಾಗೆ ಸ್ಟವ್ ಆರಿಸ್ಬಿಡಿ. ಇಲ್ಲಿ ನೋಡಿ, ಇವಾಗ ಎಲ್ಲ ಆಗಿ ಮೇಲೆ ಬರುತ್ತಲ್ವ, ಆವಾಗ ಸ್ಟವ್ ಅಂಟಿಸ್ಕೊಂಡು ಒಂದೊಂದೇ ಮೆತ್ತಗೆ ತಿರುವಾಕ್ಕೋಬೇಕು. ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಧಾನಕ್ಕೆ ತಗೊಳ್ಳಿ, ಇಷ್ಟ ಹಾಕಬೇಡಿ. ನಾನು ಹಾಕಿದೆ ಅದು ದಪ್ಪ ಆಗಿಬಿಡುತ್ತಲ್ವ, ಇಡ್ಸೋದೇ ಇಲ್ಲ. ಒಂದೊಂದು ಸತ್ತಿಗೆ ಒಂದು 4-5 ಹಾಕ್ಕೊಂಡು ಬೇಗನೆ ಆಗಿಬಿಡುತ್ತೆ ಬಿಡಿ. ಇದು ಫುಲ್ಲು ಜಿಡ್ಡಿರುತ್ತಲ್ವ, ಬೇಗನೆ ಆಗಿಬಿಡುತ್ತೆ. ಆ ಕ್ಷೀರ ಬಟ್ಲಲ್ಲಿ ಆಗಿತ್ತಲ್ವ, ನೋಡಿ ಕೇಸರಿ ದಳ ಹಾಕಿದ್ದಕ್ಕೆ ನೋಡಿ ಕಲ್ಲರ್ ಹೆಂಗೆ ಬಂದಿದೆ. ಅದು ನಾನೊಂದು ಅಗಲದ ಪಾತ್ರೆಯಲ್ಲಿ ಹಾಕ್ಕೊಂಡು ಅದ್ರೊಳಗೆ ಹಾಕ್ತಾಯಿದ್ದೀನಿ ಎಲ್ಲನೂ. 2 ಸರಿಗೆ ಮಾಡಿದೆ ನಾನು ಅಷ್ಟಿಟ್ಟಿಗೆ. ನೋಡಿ ಒಂದೊಂದಾಗಿ ಅದರಲ್ಲಿ ನೆಂದ ಮೇಲೆ ಅದರಲ್ಲೇ ಬಿಟ್ಟುಬಿಡಬೇಡಿ. ಒಂದು 5 ನಿಮಿಷ ಆದಮೇಲೆ ತೆಗೆದುಬಿಟ್ಟು, ಬಿಸಿ ಇರುತ್ತಲ್ವ, 5 ನಿಮಿಷವೂ ಬೇಡ, ಒಂದು 2 ನಿಮಿಷ ಬಿಟ್ಟು ಆ ಕಡೆ ಈ ಕಡೆ ತಿರುಗ್ಕೊಂಡು ತೆಗೆದು ತಟ್ಟೆಗೆ ಇಟ್ಕೊಂಬಿಡಿ. ನಾನು ಅದ್ರ ಮೇಲೆ ಅಲಂಕಾರಕ್ಕೆ ಮತ್ತೆ 2-2 ಕೇಸರಿ ದಳ ಇಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಅಂದ್ಕೊಂಡಾಗ ಮಾಡ್ಕೊಂಬಿಡ್ಬೋದು, ಮಾಡ್ಕೊಳ್ಳಿ. ಎಷ್ಟೊತ್ತು ನಿಂತ್ಕೊಂಡ್ರೆ ನಮ್ಮಲ್ಲಿ ಆಗದಿರೋ ಇರೋ ಕೆಲಸನೇ ಇರೋಲ್ಲ. ಮಾಡ್ಕೊಳ್ಳಿ ಎಲ್ಲರೂ. ಏನು ತಿನ್ನಬೇಕು ಅನಿಸುತ್ತಾ ಮಾಡ್ಕೊಂಬಿಡಿ. ನಿಮ್ಗೆ ಬಂದಿಲ್ಲ ಅಂದರೆ ನಂಗೆ ಕೇಳಿ ಮಾಡಿ ತೋರಿಸ್ತೀನಿ. Like, share, subscribe and follow.